ಸರ್ ನಲ್ವತ್ತೊಂಬತ್ತನೇ ವರ್ಷದ ಹುಟ್ಟು ಹಬ್ಬದಲ್ಲಿ ನಾವು ಮನೆ ಹತ್ರ ಬಂದಾಗ ಅವತ್ತು ದರ್ಶನ್ ಸರ್ ಪ್ರಶ್ನೆ ನಾವೆಲ್ಲ ಕೇಳಿದ್ವಿ ಅವಾಗ ನೀವು ಹೇಳ್ತೀರಾ ನಮ್ಮ ನಡುವೆ ಅಂಥದ್ದೇನೂ ಇಲ್ಲ ಒಂದು ಅಂತರ ಇದೆ ಅನ್ನೋ ತರ ನೀವು ಅವತ್ತು ಆನ್ಸರ್ ಮಾಡಿದ್ರಿ ಸರ್ ಇವತ್ತು ಅವರು ಒಳಗಿದ್ದಾರೆ ಅವರ ಸಾಂಗ್ ಶೇ ರಿಲೀಸ್ ಆಯಿತು ಡಿಸೆಂಬರ್ ಅಲ್ಲಿ ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ ಏನೇ ಅಂದ್ರೂ ಕೂಡ ಒಂದಷ್ಟು ಅದ್ಭುತ ಸಮಯವನ್ನು ಅವ್ರ ಜೊತೆ ಒಂದ್ ಟೈಮಲ್ಲಿ ನೀವು ಕಳೆದಿದ್ದೀರಾ ಸೊ ಈಗ ಅವ್ರ ಸಿನಿಮಾ ಕೂಡ ರಿಲೀಸ್ಗೆ ಇದೆ ಹಾಡು ರಿಲೀಸ್ ಆಗಿದೆ ಏನಾದ್ರು ಹೇಳೋದಿದ್ರೆ ಖಂಡಿತ ಒಳ್ಳೇದಲ್ಲ ಮಹಾಶಿ ಮೈ ಪಾಯಿಂಟ್ ಎಸ್ ಎನಿ ಸಿನಿಮಾ ಶುಡ್ ಡ್ಯು ವೆಲ್ ಓಕೆ ನಾಮಿ ಈಗ ನಾ ಲಾಸ್ಟ್ ಟೈಮಿಗೆ ಹೇಳಿದೆ ವಿಚಾರ ಬಂದಾಗ ಅವ್ರ ನೋವುಗಳು ಅವ್ರಿಗೆ ಇರ್ತವೆ ಅವ್ರ ಫ್ಯಾನ್ಸಿಗೆ ಅವ್ರ ನೋವು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರೇನು ಮಾಡ್ಬೇಕು ಅವ್ರು ಮಾಡ್ತಾ ಇರ್ತಾರೆ ಅದಕ್ಕೂ ನಾವು ಅಡ್ಡ ಬರಬಾರ್ದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವ್ರು ಏನು ಕೈ ಕಟ್ಟಿಕೊಂಡು ಕೂತಿರಲ್ಲ ಎಲ್ಲ ಮಾಡ್ತಾ ಇರ್ತಾರೆ ನಾನು ಕೆಲೋದಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗಲ್ಲ ಅಂದ್ರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕಕ್ಕೆ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನು ಅದಿನ್ನು ಕೆಡಿಸುತ್ತೆ ವಿಚಾರಗಳನ್ನು ಇದನ್ನ ಅರ್ಥ ಮಾಡ್ಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ದಟ್ ನಿಮ್ಮ ಫಸ್ಟ್ ಪಾರ್ಟಿಗೆ ಬರಕ್ ಹೋದ್ರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳ್ದಿರಲ್ಲ ನಾವು ಏನೇನು ಕಳ್ದಿರಲ್ಲ ನಾವೆಲ್ಲ ಬಟ್ ಆಮೇಲೆ ಯಾವ ಕಾರಣಕ್ಕೆ ಹಿಂಗಾಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನನಗೆ ಗೊತ್ತಿರುತ್ತೆ గొప్పదా ఏమగ నొందు ఉదాహరణను కొట్టే కరెక్ట్ సూర్యను చంద్రను ఎరడూ చందానే యాదవ్ జాగ్రు